ಸಂಖ್ಯೆಗಳು ಒಂದರಿಂದ ನೂರರವರೆಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು ಮೂವತ್ತೆರಡು ಮೂವತ್ತ್ಮೂರು ಮೂವತ್ತ್ನಾಲ್ಕು ಮೂವತ್ತೈದು ಮೂವತ್ತಾರು ಮೂವತ್ತೇಳು ಮೂವತ್ತೆಂಟು ಮೂವತ್ತೊಂಬತ್ತು ನಲವತ್ತು ನಲವತ್ತೊಂದು ನಲವತ್ತೆರಡು 43, ನಲವತ್ನಾಲ್ಕು ನಲವತ್ತೈದು ನಲವತ್ತಾರು ನಲವತ್ತೇಳು ನಲವತ್ತೆಂಟು ನಲವತ್ತೊಂಬತ್ತು ಐವತ್ತು ಐವತ್ತೊಂದು ಐವತ್ತೆರಡು ಐವತ್ಮೂರು ಐವತ್ನಾಲ್ಕು ಐವತ್ತೈದು ಐವತ್ತಾರು ಐವತ್ತೇಳು ಐವತ್ತೆಂಟು ಐವತ್ತೊಂಬತ್ತು ಅರವತ್ತು ಅರವತ್ತೊಂದು ಅರವತ್ತೆರಡು ಅರವತ್ಮೂರು ಅರವತ್ನಾಲ್ಕು ಅರವತ್ತೈದು ಅರವತ್ತಾರು ಅರವತ್ತೇಳು ಅರವತ್ತೆಂಟು ಅರವತ್ತೊಂಬತ್ತು ಎಪ್ಪತ್ತು ಎಪ್ಪತ್ತೊಂದು ಎಪ್ಪತ್ತೆರಡು ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು ಎಪ್ಪತ್ತೈದು ಎಪ್ಪತ್ತಾರು ಎಪ್ಪತ್ತೇಳು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ಎಂಬತ್ತು ಎಂಬತ್ತೊಂದು ಎಂಬತ್ತೆರಡು エンバトモーロー。エンバトナルコー。エンバタイドー。エンバタロー。エンバテロー。エンバテントー。エンバトロンバトー。トンバトー。トンバトンドー。トンバテロー。 ತೊಂಬತ್ಮೂರು ತೊಂಬತ್ನಾಲ್ಕು ತೊಂಬತ್ತೈದು ತೊಂಬತ್ತಾರು ತೊಂಬತ್ತೇಳು ತೊಂಬತ್ತೆಂಟು ತೊಂಬತ್ತೊಂಬತ್ತು ಒಂದು ನೂರು